ಈತ ಪ್ರತಾಪ್ಗೆ ಯಾಕಾದರೂ ನೀತು ಮನೆಗೆ ಬಂದ್ಲು ಅಂತ ಅನಿಸ್ಬಿಟ್ಟಿದೆ. ಹೌದು, ಆ ಮಟ್ಟಿಗೆ ಕ್ಲಾಸು ಮತ್ತು ಚಾರ್ಜನ್ನು ತೆಗೆದುಕೊಂಡಿದ್ದಾಳೆ ನೀತು ಅಂತಲೇ ಹೇಳ್ಬೋದು. ನಿನಗೆ ಸಪೋರ್ಟಾಗಿ ಇದ್ದಿದ್ದೆ ಸಂಗೀತ ಒಬ್ಬಳಿ ಮನೇಲಿ. ಇನ್ನು ಮನೇಲಿ ವಿನಯ್ ಆಗಲಿ, ಕಾರ್ತಿಕ್ ಆಗಲಿ, ನಮ್ರತ ಆಗಲಿ, ಇವ್ರು ಯಾರೂ ಕೂಡ ನಿನ್ನವರಲ್ಲ, ಗೊತ್ತಾಯ್ತಾ? ವರ್ತೂರ್ ಸಂತೋಷ್ ಕೂಡ ನಾನು ಹಿಂಗೆ ಸಪೋರ್ಟ್ ಮಾಡ್ತಿದ್ದೆ, ನಾನು ಹಿಂಗೆ ಗೆಲ್ಸಿದ್ದೆ ಅಂತ ಮನೆ ಹೇಳಿದ್ರಲ್ಲ, ನಾನು ಅದು ನೋಡಿದೆ ಎಪಿಸೋಡ್ನ. ಹಂಗಂತ ವರ್ತೂರ್ನೆಲ್ಲ ನಂಬಕ್ಕೆ ಹೋಗ್ಬೇಡ. ವರ್ತೂರು ಯಾವತ್ತಿಗೂ ನಿನ್ನ ಬೆನ್ನಿಗೆ ಚೂರಿ ಹಾಕೋರೆ. ಇಲ್ಲಿ ವರ್ತೂರು ಮಾತ್ರ ಅಲ್ಲ, ಎಲ್ಲರೂ ಕೂಡ ಮನೆಗೆ ಬೆನ್ನಿಗೆ ನಿನಗೆ ಚೂರಿ ಹಾಕಿರೋರೆ. ಆದರೆ ಸಂಗೀತ ಮಾತ್ರ ನಿನ್ನ ಪರವಾಗಿದ್ದಾಳೆ. ಆದರೆ ಅಂಥ ಸಂಗೀತನೇ ದೂರ ಮಾಡ್ಕೊಂಡಿದ್ದೀಯಲ್ಲ ನೀನು ಜಗಳಾಡ್ಕೊಂಡು, ನಿಜಕ್ಕೂ ನನಗೆ ಬೇಜಾರಾಗ್ತದೆ. ಮೊದಲು ನೀನು ಸರಿಯಾಗಿ ಯಾರ ಜೊತೆ ಇರಬೇಕು, ಯಾರ ಜೊತೆ ಫ್ರೆಂಡ್ಶಿಪ್ ಮಾಡಬೇಕು ಅನ್ನೋದು ಮೊದಲು ತಿಳ್ಕೊ. ಬಿಗ್ ಬಾಸ್ ಮನೆಯೇನೋ ಒಂದು ಆಟ ಆಗುತ್ತೆ, ಹೊರಗಡೆ ಬಂದ ಮೇಲಂತೂ ಈ ಥರ ಮಾಡ್ಕೊಳಕ್ಕೆ ಹೋಗ್ಬೇಡ. ಒಳ್ಳೆ ಯಾರ ಜೊತೆ ಇರಬೇಕು, ಯಾರ ಜೊತೆ ಇರಬಾರ್ದು ಅನ್ನೋದು ನೀನೊಂದು ಡಿಸೈಡ್ ಆಗು ಮೊದಲು ಅಂತ ಹೇಳಿ ಡ್ರೋನ್ ಪ್ರತಾಪ್ಗೆ ಸಾಕಷ್ಟು ಬುದ್ಧಿ ಮಾತುಗಳನ್ನು ಈಗ ನೀತು ಹೇಳ್ಕೊಡ್ತಿದ್ದಾಳೆ. ಈ ಮೂಲಕ ಡ್ರೋನ್ ಪ್ರತಾಪ್ ಕೂಡ ಅರ್ಥ ಮಾಡ್ಕೊಳ್ತಿದ್ದಾನೆ ಯಾವುದು ತಪ್ಪು ಯಾವುದು ಸರಿ ಎಂಬುದು. ಆಗ ನಿಮ್ಮ ಪ್ರಕಾರ ಏನಿರ್ಬೋದು?